ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೆ ಹಾಗೂ ಸೇರಿರುವಂತಹ ಎಲ್ಲ ಪ್ರೀತಿಯ ಹೆತ್ತವರಿಗೆ ಹಾಗೂ ಬಂಧುಗಳಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಹುಶಃ ಎಲ್ಲರೂ ವೇಟ್ ಮಾಡ್ತಾ ಇರುವಂತಹ ಕ್ಷಣಕ್ಕೆ ನಾನೂ ಸಹ ಕಾಯ್ತಾ ಇದ್ದೇನೆ. ಆದರೆ ಶಾಲೆ ಅನ್ನುವಂತಹದ್ದು ಮಕ್ಕಳನ್ನು ರೂಪಿಸುವ ಕೇಂದ್ರ ಆದರೆ, ಮನೆ ಅನ್ನುವಂತಹದ್ದು ಮಕ್ಕಳನ್ನು ಶಕ್ತಿಯಾಗಿ ಬೆಳೆಸುವಂತಹ ಕೇಂದ್ರ ಅನ್ನುವಂತಹ ನಿಟ್ಟಿನಲ್ಲಿ ಅಪ್ಪ ಅಮ್ಮ ಆ ಶಕ್ತಿ ಕೇಂದ್ರಕ್ಕೆ ನೀರನ್ನ ಎರೆದು ಸಾಮಾನ್ಯ ವ್ಯಕ್ತಿಯಾಗಿರುವವನನ್ನ ಅಸಾಮಾನ್ಯ ಶಕ್ತಿಯನ್ನಾಗಿ ಬೆಳೆಸುವಂತಹ ಕೆಪಾಸಿಟಿಯನ್ನ ಹೊಂದಿರುವಂಥವರು. ಒಂದೂರಿನಲ್ಲಿ, ಬಹುಶಃ ಈ ಕತೆ ಕೇಳಿರ್ಬೋದು, I repeat it once again. ಒಂದೂರಿನಲ್ಲಿ ಒಬ್ಬ ಅಪ್ಪ, ಅಮ್ಮ ಮತ್ತು ಮಗಳು ಬಹಳ ಆರಾಮವಾಗಿ ಜೀವನವನ್ನ ಮಾಡುತ್ತಾ ಇದ್ದಾರೆ. ಸ್ವರ್ಗಕ್ಕೆ ಕಿಚ್ಚನ್ನ ಹತ್ತಿಸುವಂತಹ ದೇಶ ಭಾರತ ಅಂತ ಕೇಳಿದ್ದೇವಲ್ಲ, ಅದೇ ರೀತಿಯಲ್ಲಿ ಸ್ವರ್ಗಕ್ಕೆ ಕಿಚ್ಚನ್ನ ಹತ್ತಿಸುವಂತಹ ಸುಂದರವಾದಂತಹ ಕುಟುಂಬ ಅದಾಗಿತ್ತು. ಅಜ್ಜ ಅಜ್ಜಿ ಜೊತೆಯಲ್ಲಿ ಇರಲಿಲ್ಲ, ದೇವರ ಹತ್ರ ಹೋಗಿದ್ರಾಯ್ತು. ಸೊ ಅಪ್ಪ, ಅಮ್ಮ ಮತ್ತು ಮಗಳು ಆರಾಮವಾಗಿದ್ರಾಯ್ತು. ಬಹುಶಃ ದೇವರು ಯಾವಾಗ ಸಹ ತುಂಬ ಖುಷಿ ಖುಷಿಯಾಗಿ ಇದ್ರೆ ಅವನಿಗೂ ಅನ್ನಿಸ್ತದಂತೆ, ಆ ಖುಷಿ ಕೇವಲ ಅಲ್ಲಿ ಮಾತ್ರ ಇರಬಾರ್ದು, ಖುಷಿಯನ್ನ ಕೊಡುವವನು ನನ್ನ ಹತ್ರ ಬರಬೇಕು ಅಂತ. ಹಾಗಾಗಿ ಆ ಕುಟುಂಬದ ದುರಾದೃಷ್ಟವೋ ಗೊತ್ತಿಲ್ಲ, ಆ ಮನೆಯ ಯಜಮಾನಿ ದೇವರಿಗೆ ಪ್ರೀತಿಯಾಗ್ತಾಳೆ. ಮನೆಯಲ್ಲಿ ಅಪ್ಪ, ಅಮ್ಮ, ಮಗಳು ಮಾತ್ರ ಅನ್ನುವಂತಹ ತುಂಬಾ ಸುಂದರವಾದಂತಹ ಕ್ಷಣಗಳಲ್ಲೇ ಬದುಕ್ತಾ ಇದ್ದಂತಹ ಅಪ್ಪನಿಗೆ ಮತ್ತು ಮಗಳಿಗೆ what next, ಅಮ್ಮ ಇಲ್ಲದೆ ಹೇಗೆ ಏನು ಅನ್ನುವಂತಹ ಆಲೋಚನೆಗಳನ್ನೇ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಹೆಂಡತಿ ತೀರ್ಕೊಂಡು ಒಂದೆರಡು ತಿಂಗಳಾಗಬೇಕಾಗಿದ್ರೆ ಯಜಮಾನನಿಗೆ ಸಂಬಂಧಿಕರೆಲ್ಲ ಹೇಳ್ತಾರಂತೆ, ಯಾವತ್ತೂ ಸಹ ಬದುಕಿನ ಕೊನೆಯಲ್ಲಿ ಮಕ್ಕಳು ಜೊತೆ ಆಗ್ತಾರೋ ಇಲ್ಲವೋ ಗೊತ್ತಿಲ್ಲ, ಭಾರತೀಯ ಸಂಸ್ಕೃತಿಯ ಪ್ರಕಾರ ಮೂರು ಗಂಟನ್ನ ಹಾಕಿ ಏಳು ಹೆಜ್ಜೆಯನ್ನ ಇಟ್ಟು ನಿನಗೆ ನಾನು ನನಗೆ ನೀನು ಅಂತ ಹೇಳಿಕೊಂಡು ಅಗ್ನಿಯ ಎದುರಿನಲ್ಲಿ ಸಾಕ್ಷಿ ಮಾಡಿ ಒಂದು ಸಲ ಒಬ್ಬ ಹೆಣ್ಣು ಮಗಳು ಗಂಡನ ಮನೆಯ ಹೊಸಿಲನ್ನ ದಾಟಿಕೊಂಡು ಬರ್ತಾಳೆ ಅಂತಾದರೆ, ತನ್ನ ಉಸಿರು ಇರುವಲ್ಲಿಯವರೆಗೆ ಅಥವಾ ಗಂಡನ ಉಸಿರು ಇರುವಲ್ಲಿಯವರೆಗೆ ಸದಾಕಾಲ ನನಗೆ ನೀನು ನಿನಗೆ ನಾನು ಅನ್ನುವಂತಹ ಆಲೋಚನೆಯನ್ನ ಮಾಡುವಂಥದ್ದು. ನಿನಗೊಬ್ಬಳೇ ಮಗಳಿರುವಂಥದ್ದು, ನಾಳೆ ದಿವಸ ಮದುವೆ ಮಾಡಿ ಎಲ್ಲ ಕೊಟ್ಟರೆ ನೀನು ಒಬ್ಬಂಟಿ ಆಗ್ತಿ, ನಿನ್ನ ಬದುಕಿಗೊಂದು ಆಧಾರ ಬೇಕು, ಸೊ ಎರಡನೇ ಮದುವೆ ಮಾಡ್ಕೋ ಅನ್ನುವಂತಹ ಒಂದು ಆಲೋಚನೆಯನ್ನ ಕೊಡ್ತಾರೆ. ಬಹುಶಃ ನಮ್ಮ ಸಮಾಜದಲ್ಲಿ ಅದೇನು ಹೊಸತ್ತಲ್ಲ. ಆದರೆ ಆ ಅಪ್ಪ ಆಲೋಚನೆ ಮಾಡ್ತಾನಂತೆ, ನನ್ನ ಜೀವನದ ಕೊನೆಯಲ್ಲಿ ನನಗೊಂದು ಆಧಾರ ಬೇಕು ಅಂತ ಹೇಳ್ಕೊಂಡು ನಾನು ಮದುವೆ ಆಗಿಕೊಂಡು ತಂದ್ರೆ ಆ ಎರಡನೇ ಹೆಂಗಸೇನ್ ಮನೆಗೆ ಬರ್ತಾಳೆ, ಅವಳು ಬಹುಶಃ ನನಗೆ ಹೆಂಡತಿ ಆಗಬಹುದು, ಆದರೆ ತಾಯಿ ಆಗ್ಲಿಕ್ಕೆ ಸಾಧ್ಯವಾ ಅಂತ ಆಲೋಚನೆ ಮಾಡ್ತಾನೆ. ಹೇಳಿದವ್ರ ಹತ್ರ ಎಲ್ಲ ಹೇಳ್ತಾನಂತೆ, ಇಲ್ಲ, ನನ್ನ ಬದುಕಿನಲ್ಲಿ ನಾನು ಶ್ರೀರಾಮನ ತರಹ, ನನಗೆ ಎರಡನೇ ಮದುವೆಯ ಆಲೋಚನೆಯೇ ಇಲ್ಲ, ನನಗೇನಿದ್ರೂ ಸಹ ನಾನೇ ಅಪ್ಪ ಆಗಿ ನಾನೇ ಅಮ್ಮನಾಗಿ ಈ ಮಗಳನ್ನ ಸಾಕುವಂತಹ ಪ್ರತಿಯೊಂದು ಕೆಲಸವನ್ನು ನಾನೇ ಮಾಡ್ತೇನೆ ಅಂತ ಹೇಳುವಂತಹ ಆಲೋಚನೆಯನ್ನ ಅಪ್ಪ ಕೊಡ್ತಾನೆ. ಬಹುಶಃ ಮಗಳಿಗೂ ಸಹ ಅದು ಅಪ್ಯಾಯಮಾನವಾಗಿತ್ತು. ಎಷ್ಟರ ಮಟ್ಟಿಗೆ ಬಾಂಡಿಂಗ್ ಇತ್ತು ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದ ಕೂಡಲೇ ಮಗಳು ಕಣ್ಣನ್ನ ಬಿಡಬೇಕಾಗಿದ್ರೆ ಎದುರುಗಡೆ ಅಪ್ಪ ಇರಬೇಕಾಗಿತ್ತು. ರಾತ್ರಿ ಮಗಳು ಮಲಗಬೇಕಾಗಿದ್ರೆ ಕೊನೆಯ ಗುಡ್ ನೈಟ್ ಮತ್ತು ಕೊನೆಯ ಮುಖದರ್ಶನ ಯಾರದ್ದು ಅಂತ ಹೇಳಿದ್ರೆ ಅದು ಅಪ್ಪಂದೇ ಆಗಿರಬೇಕಾಗಿತ್ತು. ಅಂತಹ ಕಟ್ಟುನಿಟ್ಟಿನ ಪ್ರೀತಿ ಒಂಥರ ಬಹಳ, ಯಾವಾಗ್ಲೂ ಸಹ ಹೆಣ್ಣು ಮಕ್ಕಳಿಗೆ ಅಪ್ಪ ಅಂತ ಹೇಳಿದ್ರೆ ಒಂದ್ ಹಿಡಿ ಪ್ರೀತಿ ಜಾಸ್ತಿಯೇ. ಅಂತಹ ಆಲೋಚನೆಯನ್ನ ಮಾಡ್ತಾ ಇದ್ದಂತಹ ಅಪ್ಪ ಮಗಳು. ಕಾಲ ಚಕ್ರ ಉರುಳಿದ ಹಾಗೆ ಮಗಳು ದೊಡ್ಡವಳಾದ್ಲು, ಅಪ್ಪನಿಗೂ ವಯಸ್ಸಾಯ್ತು. ಮಗಳು SSLC ಪರೀಕ್ಷೆಯಲ್ಲಿ ಪಾಸ್ ಆಗ್ತಾಳೆ. ಸರಿ, SSLC ಪರೀಕ್ಷೆಯಲ್ಲಿ ಪಾಸ್ ಆಗಬೇಕಾಗಿದ್ರೆ ಆತ ತೀರಾ ಹಳೆ ಕಾಲದ ಅಪ್ಪ ಆಗಿರ್ಲಿಲ್ಲ, ಮಾಡರ್ನ್ ಡ್ಯಾಡ್ ಆಗಿ ಬದಲಾಗಿದ್ದ. ಅಪ್ಪ ಆದ್ರೆ SSLC pass ಆಗ್ಬೇಕಾಗಿದ್ರೆ ಆಶೀರ್ವಾದ ಮಾಡಿ ರಜೆಯಲ್ಲಿ ತೋಟದಲ್ಲಿ ಗೇರು ಬೀಜ ಬೀಳುತ್ತಾ ಇದೆ, ಅದನ್ನ ಹೆಕ್ಕಿಕೊಂಡು ಬಂದ್ರೆ ಕೆಜಿಗೆ 5 ರೂಪಾಯಿ ಕೊಡ್ತೇನೆ ಅಂತ ಹೇಳುತ್ತಾ ಇದ್ನೇನು. ಆದ್ರೆ ಬಹುಶಃ ಮಾಡರ್ನ್ ಅಪ್ಪ, modern dad, sorry modern dad, ಮಗಳು SSLC ಆಗ್ಬೇಕಾಗಿದ್ರೆ ಅಪ್ಪನೂ ಸಹ ಕರ್ಕೊಂಡು ಹೋಗ್ತಾನೆ. ನಮ್ಮಪ್ಪ ಎಲ್ಲ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ರಾಯ್ತು, ಆ ಹುಡುಗಿಯ ಅಪ್ಪನೂ ಸಹ ಮಗಳನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾನೆ ಬೆಂಗಳೂರಿನ ವಿಜಯನಗರದಲ್ಲಿ ಇರುವಂತಹ ಒಂದು ಮೊಬೈಲ್ ಶೋರೂಮಿಗೆ. ಯಾಕೆ ಅಂತ ಹೇಳಿದ್ರೆ SSLC pass ಆಗಿದ್ಲಲ್ವಾ, ನಮ್ ಟ್ರೆಂಡ್ ಅಲ್ವಾ, SSLC pass ಆದ ಕೂಡಲೇ ಮಕ್ಕಳ ಕೈಗೊಂದು ಮಾಯಾಜಾಲವನ್ನ ಕೊಡುವಂಥದ್ದು. ಅಪ್ಪ ಖುಷಿ ಖುಷಿಯಿಂದಲೇ ಕರ್ಕೊಂಡು ಹೋದ. ಸರಿ, ಮೊಬೈಲ್ ಎಲ್ಲ ಸಿಕ್ತು. ಯಾವ ಮಗಳು ಬೆಳಗ್ಗೆ ಕಣ್ಣನ್ನ ತೆರಿಬೇಕಾಗಿದ್ರೆ ಅಪ್ಪನನ್ನ ಕಾಣಬೇಕು ಅಂತ ಹಂಬಲಿಸ್ತಾ ಇದ್ಲು, ಕಣ್ಣನ್ನ ಮುಚ್ಚಬೇಕಾಗಿದ್ರೆ ಅಪ್ಪನೇ ಬೇಕು ಅಂತ ಹೇಳ್ತಾ ಇದ್ಲಾಯ್ತು. ಕೈಯಲ್ಲೊಂದು ಮಾಯಾಜಾಲ ಬರಬೇಕಾಗಿದ್ರೆ ಮಗಳು ಬದಲಾದ್ಲು, ಅಪ್ಪನಿಗೆ ಬದಲಾಗ್ಲಿಕ್ಕೆ ಕಷ್ಟ ಆಯ್ತು. ಈಗ ಮಗಳ ಮೊದಲ ಪ್ರಿಯಾರಿಟಿ ಮೊಬೈಲ್ ಆಯ್ತು. ಅಪ್ಪ ಮನೆಯಲ್ಲಿದ್ದಾನೋ ಇಲ್ಲವೋ ಅಂತ ಹೇಳಿ ಗಮನಿಸುವಷ್ಟರ ಟೈಮು ಆಕೆಗಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಯೂಟ್ಯೂಬ್ನಲ್ಲಿ ಫಾಲೋವರ್ಸ್ ಜಾಸ್ತಿ ಮಾಡ್ತಾರೆ ಅಂತಾದ್ರೆ, ವ್ಯೂಸ್ ಜಾಸ್ತಿ ಆಗ್ತದೆ ಅಂತಾದ್ರೆ ಯೂಟ್ಯೂಬ್ will pay me ಅನ್ನುವಂತಹ ಆಲೋಚನೆ. ಲೈಕ್ಸ್ ಜಾಸ್ತಿ ಆಯ್ತು ಅಂತಾದ್ರೆ, ಫಾಲೋವರ್ಸ್ ಜಾಸ್ತಿ ಆಯ್ತು ಅಂತಾದ್ರೆ, ಎಲ್ಲೋ ಒಂದು ಕಡೆ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಯೂಟ್ಯೂಬಲ್ಲಿ ಹೀರೋಯಿನ್ ಆದೆ ಅಂತಾದ್ರೆ ಯಾರಿಗ್ ಗೊತ್ತು, ನೆಕ್ಸ್ಟ್ ಸೀಸನ್ ಅಲ್ಲಿ ಬಿಗ್ ಬಾಸಿಗೂ ಸಹ ಎಂಟ್ರಿ ಆಗಬಹುದು ಅನ್ನುವಂತಹ ಆಲೋಚನೆ.
ಕಲ್ಪನೆಗಳು ಬಹಳ ಇತ್ತು ಆ ಹುಡುಗಿಗೆ. ಎಲ್ಲೋ ದೂರದಲ್ಲಿ ಇರುವಂತಹ, ಮಹಾರಾಷ್ಟ್ರದಲ್ಲೋ ಅಮೆರಿಕಾದಲ್ಲೋ ಇರುವಂತಹ ಫೇಸ್ಬುಕ್ಕಿನ ಫ್ರೆಂಡಿಗೆ ಬೆಳಗ್ಗೆ ಎದ್ದು "Good morning dear, had your coffee?" ಅಂತ ಕೇಳಲಿಕ್ಕೆ ಆ ಹುಡುಗಿ ಹತ್ರ ಟೈಮ್ ಇತ್ತು. ಅಪ್ಪ ಇದ್ದಾನೋ ಇಲ್ಲವೋ ಅನ್ನುವಂತಹ ಆಲೋಚನೆ ಮಾಡ್ಲಿಕ್ಕೆ ಆಕೆ ಹತ್ರ ಸಮಯ ಇರಲಿಲ್ಲ. ಅಪ್ಪ ಆಲೋಚನೆ ಮಾಡ್ತಾನೆ, ಮಗಳು ಬೆಳೆದಿದ್ದಾಳೆ, ಸರಿ, ಬೆಳೀತಾ ಇರುವಂತಹ ಮಗಳ ಆಲೋಚನೆಗಳು ಜಾಸ್ತಿ ಆಗ್ತಾ ಇದೆ. ರೆಕ್ಕೆ ಬಂದ ಕೂಡಲೇ ಹಕ್ಕಿ ಯಾವ ರೀತಿಯಲ್ಲಿ ಗೂಡನ್ನ ಬಿಟ್ಟು ಹೋಗ್ತದೆಯೋ ಅದೇ ರೀತಿಯಲ್ಲಿ ನನ್ನ ಮಗಳು ಬಹುಶಃ ರೆಕ್ಕೆಯನ್ನ ಹಾರ್ಲಿಕ್ಕೆ ಸಿದ್ಧ ಮಾಡ್ತಾ ಇದ್ದಾಳೆ, ಅವಳಿಗೆ ಬೇಕಾದದ್ದು ಒಂದು ಸಪೋರ್ಟ್ ಅಂತ ಹೇಳ್ಕೊಂಡು ಆ ಹಂತದಲ್ಲಿ ಮಗಳನ್ನ ಪ್ರಶ್ನಿಸ್ಲಿಕ್ಕಾತ ಹೋಗ್ಲಿಲ್ಲ. ಮಗಳು ಮಾಡಿದ್ದನ್ನ ಓಕೆ ಫೈನ್ ಅನ್ನುವಂತಹ ಆಲೋಚನೆಯನ್ನ ಮಾಡ್ಕೊಂಡು ಮುಂದೆ ಹೋಗ್ತಾನೆ. PUCಗೆ ಬರಬೇಕಾಗಿದ್ರೆ ನಿಮಗೆಲ್ಲ ಗೊತ್ತಿದೆ, ಇವತ್ತು ಎಜುಕೇಶನ್ ಅನ್ನುವಂತಹದ್ದು ಅದೊಂಥರ ಕಮರ್ಷಿಯಲೈಸೇಷನ್ ಆಗಿದೆ. ಮಕ್ಕಳು ಪ್ಯಾಕೇಜ್ ಒಳಗಡೆ ಎಂಟ್ರಿ ಆಗ್ತಾರೆ, ಟೀಚರ್ಸ್ ಕೂಡ ಪ್ಯಾಕೇಜ್ ಅಲ್ಲೇ ಲೆಕ್ಕ ಹಾಕೊಂಡು ಬರ್ತಾರೆ, ಯಾವ ಇನ್ಸ್ಟಿಟ್ಯೂಷನ್ ಅಲ್ಲಿ ಎಷ್ಟು ಲ್ಯಾಕ್ ಸಿಗತ್ತೆ ಅಂತ. ಆ ಹುಡುಗಿ ಅಪ್ಪ ಕೂಡ ಆ ಹುಡುಗಿ ಹತ್ರ ಹೇಳ್ತಾರಂತೆ, ನೋಡು, ತುಂಬಾ ಲ್ಯಾಕ್ಸ್ ಗಟ್ಟಲೆ ನಿನಗೆ 1 ವರ್ಷಕ್ಕೆ, 2 ವರ್ಷಕ್ಕೆ 5 ಲಕ್ಷ, 6 ಲಕ್ಷ ಕೊಡ್ಲಿಕ್ಕೆ, ಖರ್ಚು ಮಾಡ್ಲಿಕ್ಕೆ ನನ್ನ ಹತ್ರ ದುಡ್ಡಿಲ್ಲ. ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಸರ್ಕಾರಿ ಕಾಲೇಜ್ ಬೇಡ ಅಂತಿದ್ರೆ ಆನ್ ಆನ್ ಆವ್ರೇಜ್ ಇರುವುದರಲ್ಲಿ the best ಕಾಲೇಜಿಗೆ ಒಂದು 50,000 ವರ್ಷಕ್ಕೆ ಕೊಟ್ಟು ನಿನ್ನನ್ನು ಸೇರಿಸ್ಲಿಕ್ಕೆ ನನ್ನಿಂದ ಸಾಧ್ಯ ಅಂತ. ಮಗಳು ಕೇಳಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಆಕೆ ಅದಾಗಲೇ ಸಮಾಜದ ಒಳಗಡೆ ಇರುವಂತಹ ಬಣ್ಣ ಬಣ್ಣದ ಮಾತುಗಳಿಗೆ, ಬಣ್ಣ ಬಣ್ಣದ ಆಲೋಚನೆಗಳಿಗೆ ಒಳಗಾಗಿದ್ಲಾಯ್ತು. ಅಪ್ಪನ ಹತ್ರ ಹಠ ಮಾಡ್ಕೊಂಡು ದೊಡ್ಡ ಕಾಲೇಜಿಗೆ ಸೇರ್ತಾಳೆ. ಸರಿ, ಅಪ್ಪನಿಗೊಂದು ಆಸೆ ಇತ್ತು, ಖರ್ಚು ಎಷ್ಟೇ ಮಾಡಿದ್ರು ತೊಂದರೆ ಇಲ್ಲ. 2 ವರ್ಷ ಆದ ನಂತರ ಮಗಳು CET exam ಬರೀತಾಳೆ, ಎಂಜಿನಿಯರಿಂಗ್ ಎಕ್ಸಾಮ್ ಬರೀತಾಳೆ, ನೀಟ್ ಎಕ್ಸಾಮ್ ಬರೀತಾಳೆ. ಆಫ್ಟರ್ 4 ಇಯರ್ಸ್, 5 ಇಯರ್ಸ್ ಆಕೆ ಕಾಲೇಜಿನಿಂದ ಹೊರಗಡೆ ಬರಬೇಕಾಗಿದ್ರೆ ನನ್ನ ಮಗಳು ಚೆನ್ನಾಗಿ ಓದಿ ಪ್ಯಾಕೇಜ್ನಲ್ಲಿ ಅರ್ನ್ ಮಾಡುವಂತಹ ವಿದ್ಯಾರ್ಥಿ ಆಗ್ತಾಳೆ, ನನ್ನ ಮಗಳು ಅಷ್ಟು ಎತ್ತರಕ್ಕೆ ಬೆಳೀತಾಳೆ ಅನ್ನುವಂತಹ ಹಂಬಲ ಇತ್ತು. ಮಗಳನ್ನ ಕಳಿಸ್ಕೊಟ್ಟ. PUC ಆಗಿ ಹೊರಗಡೆ ಬರಬೇಕಾಗಿದ್ರೆ ಹುಚ್ಚು ಎಷ್ಟು ಜೋರಾಗಿತ್ತು ಅಂತ ಹೇಳಿದ್ರೆ ಆಕೆ JEE crack ಮಾಡುವುದು ಬಿಡಿ, ನೀಟ್ ಅನ್ನು ಮಾಡ್ಲಿಕ್ಕೆ ಆಕೆಗೆ ಸಾಧ್ಯ ಆಗ್ಲಿಲ್ಲ. ಕರ್ನಾಟಕ CET examination ಅನ್ನು ಕ್ರ್ಯಾಕ್ ಮಾಡ್ಲಿಕ್ಕೆ ಆಗದೆ ಏನೂ ಇಲ್ಲದೆ ಆವ್ರೇಜ್ ರಿಸಲ್ಟ್ ಅನ್ನ ಹಿಡ್ಕೊಂಡು ಹೊರಗಡೆ ಬರ್ತಾಳೆ. ಅಪ್ಪನ ಹತ್ರ ಮತ್ತೆ ಹಠ ಮಾಡ್ತಾಳೆ, ನನಗೆ ಇಂಜಿನಿಯರಿಂಗ್ ಕೋರ್ಸ್ ಬೇಕು. ಕೈ ಖಾಲಿಯಾಗಿತ್ತು. ಮಗಳು ಹಠ ಮಾಡ್ತಾ ಇದ್ದಾಳೆ. ಕೈಯಲ್ಲಿ ಮೊಬೈಲ್ ಸಿಕ್ಬೇಕಾಗಿದ್ರೆ ಅಪ್ಪ ದೂರ ಆಗಿದ್ದ. 2 ವರ್ಷದಲ್ಲಿ ಫ್ರೆಂಡ್ಸ್ ಜೊತೆಯಲ್ಲಿ ಸಂಬಂಧ ಹೇಗ್ ಗಟ್ಟಿ ಆಯ್ತು ಅಂತ ಹೇಳಿದ್ರೆ, ಅಪ್ಪ ಚೆನ್ನಾಗಿಲ್ಲ, ನೋಡ್ಲಿಕ್ಕೆ ಚೆನ್ನಾಗಿಲ್ಲ ಅಂತ ಹೇಳುವ ಕಾರಣಕ್ಕಾಗಿ ಆಕೆ ಫ್ರೆಂಡ್ಸ್ ಅನ್ನ ಮನೆಗೆ ಕರ್ಕೊಂಡು ಬರುವುದನ್ನು ಬಿಟ್ಟಿದ್ಲಾಯ್ತು. ದಾರಿಯಲ್ಲಿ ಸಿಗಬೇಕಾಗಿದ್ರೆ ಇವರು ನನ್ನ ತಂದೆ ಅಂತ ಹೇಳಿಕೊಳ್ಳುವುದಕ್ಕೂ ನಾಚಿಕೆ ಪಡುವಂತಹ ಮಟ್ಟಿಗೆ ಆಕೆ ಬೆಳೆದಿದ್ಲಾಯ್ತು. ಸರಿ, ಎಂಜಿನಿಯರಿಂಗ್ ಕಾಲೇಜಿಗೆ ಸೇರಿಸ್ತಾರೆ. ಕಾಲೇಜಿಗೆ ಸೇರಿಸಿ ಆದ ನಂತರ ಸಾಮಾನ್ಯವಾಗಿ ಫಸ್ಟ್ ಸೆಮಿಸ್ಟರ್ ಮುಗಿಬೇಕಾಗಿದ್ರೆ ಪರ್ಸನಲ್ ಲ್ಯಾಪ್ಟಾಪ್ ಬೇಕು ಅಂತ ಹೇಳ್ಕೊಂಡು ಇನ್ಸ್ಟಿಟ್ಯೂಷನ್ ಇಂದ ಹೇಳುತ್ತಾರೆ. ಈ ಹುಡುಗಿಗೂ ಸಹ ಹೇಳಿದ್ರು ಪರ್ಸನಲ್ ಲ್ಯಾಪ್ಟಾಪ್ ಬೇಕು ಅಂತ. ಅಪ್ಪನ ಹತ್ರ ದುಡ್ಡಿರಲಿಲ್ಲ. 25,000 ಒಳಗಡೆ ಏನು ಸೆಕೆಂಡ್ ಹ್ಯಾಂಡ್ ಬರುತ್ತೆ ಅದನ್ನ ನಾನು ಕೊಡ್ತೇನೆ ಅಂತ ಹೇಳಬೇಕಾಗಿದ್ರೆ ಹುಡುಗಿ ರೆಡಿ ಆಗಲಿಲ್ಲ. ಅಪ್ಪನ ಹತ್ರ ಹೇಳುತ್ತಾಳೆ, ನೀನು ನನ್ನನ್ನು ಪ್ರೀತಿಸ್ತಾ ಇಲ್ಲ, ಪ್ರೀತಿಸ್ತಾ ಇದ್ದಿದ್ರೆ ನನಗೆ 1 ಲಕ್ಷದ್ದು 2 ಲಕ್ಷದ್ದು ಆ್ಯಪಲ್ ಕಂಪನಿಯ ಲ್ಯಾಪ್ಟಾಪನ್ನು ಕೊಡಿಸ್ತಾ ಇದ್ದಿ, ನೀನು ನನ್ನನ್ನು ಪ್ರೀತಿಸ್ತಾ ಇಲ್ಲ. ಸ್ವಲ್ಪ ಸಮಯ ಹೋಗಬೇಕಾಗಿದ್ರೆ ಕೈಯಲ್ಲಿರುವಂತಹ ಸ್ಯಾಮ್ಸಂಗ್ ಫೋನ್ ಹಳತ್ತಾಯ್ತು. ಎಂಜಿನಿಯರಿಂಗ್ ಕಾಲೇಜ್ನಲ್ಲಿ ಯಾರು ಸೆಲ್ಫಿ ತೆಗಿಬೇಕಾಗಿದ್ರು ಹಿಂಬದಿಯಲ್ಲಿ ಅರ್ಧ ಕಚ್ಚಿದ ಆಪಲ್, ಅರ್ಧ ತುಂಡಾದಂತಹ ಆಪಲ್ ಕಾಣಿಸ್ತಾ ಇತ್ತು. ಈ ಹುಡುಗಿಗೆ ಆಪಲ್ ಆಪಲ್ ಆಪಲ್, ಕನಸಿನಲ್ಲೆಲ್ಲ ಆಪಲ್ ಬಂತು. ಬಟ್ ಏನ್ ಮಾಡುವುದು, ಅಪ್ಪ ಬಡವ, ಕೊಡ್ಲಿಕ್ಕಾಗಲಿಲ್ಲ. ಅಪ್ಪಿ ತಪ್ಪಿ ಆದ್ರೂ ಆಕೆ ದಿವ್ಸಕ್ಕೊಂದ್ಸರ್ತಿ ಅಪ್ಪ ಅಂತ ಕರೀತಾ ಇದ್ಲಾಯ್ತು. ಕರೆಯುವುದನ್ನು ಸಹ ಆ ಹುಡುಗಿ ಬಿಟ್ಟು ಬಿಟ್ಲು. ಎಲ್ಲಿವರೆಗೆ ಹೋಯ್ತು ಅಂತ ಹೇಳಿದ್ರೆ, ಸಾಯಂಕಾಲ ಆಕೆ ಮನೆಯಲ್ಲಿ ಸಿಗದೇ ಇದ್ದಂತಹ, ಆಕ್ಚುಲಿ ಸಿಗ್ತಾ ಇತ್ತು, ಬಟ್ ಸಿಗ್ತಾ ಇಲ್ಲ ಅನ್ನುವಂತಹ ಆಲೋಚನೆಯನ್ನ ಮಾಡಿದಂತಹ ಪ್ರೀತಿಯನ್ನ ಮನೆಯ ಹೊರಗಡೆ ಹುಡುಕ್ಲಿಕ್ಕೆ ಆರಂಭ ಮಾಡಿದ್ಲು. ಮನೆಗೆ ಬರಬೇಕಾಗಿದ್ರೆ ಲೇಟ್ ನೈಟ್ ಮಾಡ್ತಾ ಇದ್ಲಾಯ್ತು. ಒಂದು ದಿವಸ ಮಧ್ಯರಾತ್ರಿ ಆಕೆ ಬಾಗಿಲನ್ನ ಬಡಿಬೇಕಾಗಿದ್ರೆ ಅಪ್ಪ ಪ್ರಶ್ನೆ ಮಾಡ್ತಾನೆ. ಸಂಸ್ಕೃತಿ ಸಂಸ್ಕಾರದ ಪಾಠವನ್ನ ಬಹುಶಃ ಆತ SSLCಯಲ್ಲಿ ಹೇಳಿಕೊಡ್ಬೇಕಾಗಿತ್ತು, ಮರ್ತು ಹೋಗಿತ್ತು. ಈಗ ಹೇಳಿಕೊಡ್ಲಿಕ್ಕೆ ಆರಂಭ ಮಾಡ್ತಾನೆ. ಅಪ್ಪ ನಿಂದೇನಪ್ಪ ರಾಮಾಯಣ ಅಂತ ಹೇಳ್ಕೊಂಡು ಆ ಹುಡುಗಿ ಒಳಗಡೆ ಹೋಗ್ತಾಳೆ. ರೂಮಿಗೆ ಲ್ಯಾಚ್ ಹಾಕೊಂಡು ಕೂತ್ಕೊಳ್ತಾಳೆ. ಮಧ್ಯರಾತ್ರಿ ಆಗಿತ್ತು, ಸುಮಾರು 3-4 ಗಂಟೆ ಬೆಳಗಿನ ಜಾವ. ಅಪ್ಪ ಬಾಗಿಲನ್ನ ಬಡಿಬೇಕಾಗಿದ್ರೆ ಮಗಳಿಗೆ ಒಳ್ಳೆ ನಿದ್ದೆ ಬಂದಿತ್ತು. ಮಗಳು ಹೇಳುತ್ತಾಳೆ, ಮನಸ್ಸಿನ ಒಳಗಡೆ ಅಂದ್ಕೊಳ್ತಾಳೆ, ಅಪ್ಪ 12 ಗಂಟೆಗೆ ಅರ್ಧ ರಾಮಾಯಣ ಮುಗಿಸಿದ್ದಾನೆ, ಆ ರಾಮಾಯಣವನ್ನ ಕಂಟಿನ್ಯೂ ಮಾಡಲಿಕ್ಕೆ ಬಾಗಿಲನ್ನ ಹೊಡಿತಾ ಇದ್ದಾನೆ, ಸೊ ನಾನು ಆರಾಮವಾಗಿ ಮಲಗ್ತೇನೆ ಅಂತ ಹೇಳ್ಕೊಂಡು ಆಲೋಚನೆ ಮಾಡ್ತಾಳೆ. ಅಪ್ಪ ಬಾಗಿಲನ್ನ ತಡ್ತಾ ಇದ್ದ, ತಡ್ತಾ ಇದ್ದ, ತಡ್ತಾ ಇದ್ದ. ಮಗಳು ಘೋರವಾದಂತಹ ನಿದ್ರೆಗೆ ಹೋಗ್ತಾಳೆ. ಅಪ್ಪ ಬಾಗಿಲನ್ನ ಬಡಿಯುವುದನ್ನ ಸ್ಟಾಪ್ ಮಾಡಿದ. ಮಗಳಿಗೆ ಅನ್ನಿಸಿತಂತೆ, ಇನ್ನೇನಿದ್ರೂ ನಾಳೆ ಹೊಸ ರಾಮಾಯಣವೋ ಮಹಾಭಾರತವೋ ಸ್ಟಾರ್ಟ್ ಆಗ್ತದೆ, ಅಲ್ಲಿವರೆಗೆ ನಾನು ಆರಾಮವಾಗಿ ಮಲ್ಕೊಳ್ತೇನೆ ಅಂತ ಮಲ್ಕೊಳ್ತಾಳೆ. ಬೆಳಗ್ಗೆ 8 ಗಂಟೆಗೆ ಏಳಬೇಕಾಗಿದ್ರೆ ಅಪ್ಪನ ಮೇಲೆ ಸಿಟ್ಟು ಬರುತ್ತೆ. 8:30 ಕಾಲೇಜ್ ಬಸ್ ಬರುತ್ತೆ, ಬಸ್ ಹತ್ತಬೇಕು, ಅಪ್ಪ ಕರೀಲಿಲ್ಲ. ಅಪ್ಪನಿಗೆ ಬೈತಾ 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 ಏಳ್ತಾಳೆ. ಎಲ್ಲ ರೆಡಿ ಹಾಕೊಂಡು ಹೊರಗಡೆ ಬರಬೇಕಾಗಿದ್ರೆ ಟೇಬಲ್ನಲ್ಲಿ ಅಪ್ಪ ಮಾಡ್ತಾ ಇದ್ದಂತಹ ಕಾಫಿ ಇಲ್ಲ, ತಿಂಡಿ ಇಲ್ಲ. ಮಗಳಿಗೆ ಸಿಟ್ಟು ಬರ್ತದೆ. ನಿನ್ನೆ ಸಿಟ್ಟನ್ನ ಅಪ್ಪ ತಲೆಯಲ್ಲಿ ಇಟ್ಕೊಂಡು ಇವತ್ತೇನೂ ಪ್ರಿಪೇರ್ ಮಾಡಲಿಲ್ಲ, ನಾನು ಕಾಲೇಜಿಗೆ ಹೋಗ್ಬೇಕಾಗಿದ್ರೆ ಲೇಟ್ ಆಗ್ತದೆ, ಟೀಚರ್ಸ್ ಬೈತಾರೆ ಅಂತ ಹೇಳ್ಕೊಂಡು ಅಪ್ಪನಿಗೆ ಬೈತಾ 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 ಹುಡುಕ್ತಾಳೆ. ಅಪ್ಪ ಅಂತ ಕರೀಲಿಕ್ಕೆ ಹಿಂದಿನ ದಿವಸದ ಈಗೋ ಅಹಂಕಾರ ಬಿಡ್ಲಿಲ್ಲ, ಬಾಯಿ ತುಂಬ ಅಪ್ಪ ಅಂತ ಕರೀಲಿಲ್ಲ. ಹುಡ್ಕೊಂಡು ಹೋಗ್ಬೇಕಾಗಿದ್ರೆ ಅಪ್ಪ ರೂಮ್ ಒಳಗಡೆ ಇರ್ತಾನೆ, ಎದ್ದಿರಲಿಲ್ಲ.
ಅಪ್ಪ ಯಾವತ್ತು 5 ಗಂಟೆಗೆದ್ದು ಅಡಿಗೆಯನ್ನ ಪ್ರಿಪೇರ್ ಮಾಡ್ತಾ ಇದ್ದವನು ಇವತ್ತಿಷ್ಟೊತ್ತಾದ್ರೂ ಯಾಕೆ ಏಳಲಿಲ್ಲ ಅಂತ ಹೇಳ್ಕೊಂಡು ಆಕೆ ಬಹುಶಃ ಮತ್ತೊಂದು ಬಾರಿ ಅಪ್ಪ ಅಂತ ಕರಿಬಹುದಾಗಿತ್ತು. ಆದ್ರೆ ಇವತ್ತಿನ ಜನರೇಷನ್ ನಮ್ಮವರಿಗೆಲ್ಲ ಈಗೋ ಬಿಡೋದಿಲ್ಲ. ನಾವು ತಪ್ಪಿದ್ದರೂ ಸಹ ನಮ್ಮ ತಪ್ಪು ಅಂತ ಹೇಳಲಿಕ್ಕೆ ನಮ್ಮ ಅಹಂಕಾರ, ನಮ್ಮ ಈಗೋ ಬಿಡೋದಿಲ್ಲ. ಆ ಹುಡುಗಿಗೂ ಹಾಗೆ ಆಯ್ತು, ಕರೀಲಿಲ್ಲ. ಆದ್ರೂ ಯಾಕೆ ಅಪ್ಪ ಏಳಲಿಲ್ಲ ಅಂತ ಅಪ್ಪನ ಹತ್ರ ಹೋಗಬೇಕಾಗಿದ್ರೆ ಅಪ್ಪ ಎದೆಯ ಮೇಲೊಂದು ಪತ್ರವನ್ನ ಇಟ್ಕೊಂಡು ಮಲಗಿರ್ತಾನೆ. ಪತ್ರದಲ್ಲಿ ಏನಿರಬಹುದು ಅಂತ ಆಕೆ ಆಲೋಚನೆ ಮಾಡ್ತಾಳೆ. ಅಪ್ಪನನ್ನ ಎಬ್ಬಿಸದೆ ನೇರವಾಗಿ ಆ ಪತ್ರವನ್ನ ತೆಗಿತಾಳೆ. ಪತ್ರದಲ್ಲಿ ಅಪ್ಪ ಬಹಳ ಸುಂದರವಾಗಿ ಬರೆದಿರ್ತಾನೆ, ಮಗಳೇ, ನಾನು ಎರಡನೇ ಮದುವೆ ಮಾಡ್ಕೊಂಡು ಆರಾಮವಾಗಿರಬಹುದಾಗಿತ್ತು, ಬಹುಶಃ ಇರ್ತಾ ಇದ್ದಿದ್ರೆ ಇವತ್ತು ನನಗೇನು ಈ ಲೋನ್ಲಿನೆಸ್ ಕಾಡ್ತಾ ಇದೆ ಅದು ಕಾಡ್ತಾ ಇರಲಿಲ್ಲ, ನಾನು ಅದನ್ನ ಮಾಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನನಗೆ ನೀನ್ ಬೇಕಿತ್ತು. SSLC ಆಗ್ಬೇಕಾಗಿದ್ರೆ ನೀನು ತುಂಬಾ ಹಠ ಹಿಡ್ದಿ, ಆದ್ರೂ ಸಹ ನಾನು ನಿನಗೇನೂ ಮಾತಾಡ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಿನಗಮ್ಮ ಇಲ್ಲ ಅಲ್ವಾ ಅನ್ನುವಂತಹ ಒಂದು ಕಾಳಜಿ ನನ್ನಲ್ಲಿತ್ತು. ಕೇಳಿದ ಹಾಗೆ ನಿನಗೆ ದುಡ್ಡು ಕೊಡ್ಲಿಕ್ಕೆ ನನ್ನಿಂದ ಸಾಧ್ಯ ಆಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನ ಹತ್ರ ಅಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇರಲಿಲ್ಲ. ನಿನಗೆ ಗೊತ್ತಿರಬಹುದು, ನಾನೊಬ್ಬ ಹಾರ್ಟ್ ಪೇಷಂಟ್. ನಾನು ನಿನ್ನ SSLC ಆಗಬೇಕಾಗಿದ್ರೆ ನನ್ನ ಹೃದಯದಲ್ಲಿ ತುಂಬ ನೋವಾಗ್ತಾ ಇತ್ತು. ಸೊ ನಾನು ಹಾಸ್ಪಿಟಲಿಗೆ ಹೋದಾಗ ಡಾಕ್ಟರ್ ಹೇಳಿದರು, ನಿಮ್ಮ ಹೃದಯದಲ್ಲಿ ಸಮಸ್ಯೆ ಇದೆ, ಆ ಸಮಸ್ಯೆಯನ್ನ ಕ್ಯೂರ್ ಮಾಡಬೇಕು ಅಂತಾದ್ರೆ ಮಿನಿಮಮ್ ನಿಮಗೊಂದು 8ರಿಂದ 10 ಲಕ್ಷ ನೀವು ಇನ್ವೆಸ್ಟ್ ಮಾಡಬೇಕಾಗ್ತದೆ, ಆದರೆ ಗ್ಯಾರಂಟಿ ಇಲ್ಲ ಅಂತ. ಡಾಕ್ಟರ್ ಹತ್ರ ಕೇಳಿದೆ, ಟ್ಯಾಬ್ಲೆಟ್ ಅನ್ನ ತಗೊಂಡ್ರೆ, ಮೆಡಿಸಿನ್ ಅನ್ನ ತಗೊಂಡ್ರೆ ಎಷ್ಟು ಸಮಯಗಳ ಕಾಲ ಈ ಹಾರ್ಟ್ ಪ್ರಾಬ್ಲಮ್ ಅನ್ನ ಮುಂದಕ್ಕೆ ಹಾಕ್ಬೋದು ಅಂತ ಹೇಳಿದ್ರೆ, if you are regular minimum 4ರಿಂದ 5 ವರ್ಷ ಮುಂದಕ್ಕೆ ಹಾಕ್ಬೋದು, ಏನು ಸಮಸ್ಯೆ ಬರ್ಲಿಕ್ಕಿಲ್ಲ ಅಂತ ಹೇಳಿದ್ರು. ಸೊ ನಾನೇನು ಆಲೋಚನೆ ಮಾಡಿದೆ ಅಂತ ಹೇಳಿದ್ರೆ, ನನ್ನ ಎದುರುಗಡೆ 2 ಹೃದಯಗಳಿತ್ತು. ಒಂದು ಹೃದಯ ಪ್ರತಿನಿತ್ಯ ನನಗೆ ನೋವನ್ನ ಕೊಡ್ತಾ ಇತ್ತು. ಆ ನೋವನ್ನ ಕೊಡ್ತಾ ಇದ್ದಂತಹ ಹೃದಯ ನನ್ನ ದೇಹದ ಒಳಗಡೆ ಇತ್ತು. ಆ ದೇಹದ ಹೃದಯ ಹೇಳುತ್ತಾ ಇತ್ತು, ನಿನ್ನ ಲುಬ್ ಡುಬ್ ಲುಬ್ ಡುಬ್ ನಿರಂತರವಾಗಿ ಇರಬೇಕು ಅಂತಾದರೆ ನನ್ನ ಮೇಲೆ 10 ಲಕ್ಷ ಇನ್ವೆಸ್ಟ್ ಮಾಡುವಂತ. ಇನ್ನೊಂದು ಕೈಯಲ್ಲಿ ನನ್ನ ಹೃದಯ ಇತ್ತು. ಆ ಹೃದಯ ಏನಾಗಿತ್ತು ಅಂತ ಹೇಳಿದರೆ, ನನ್ನ ದೇಹದ ಒಳಗಡೆಯ ಹೃದಯದಲ್ಲಿರುವಂತಹ ಲುಬ್ ಡುಬ್ ಲುಬ್ ಡುಬ್ಗಳಲ್ಲಿ ಕೇಳಿಸ್ತಾ ಇದ್ದದ್ದು ನನ್ನ ಮಗಳು, ನನ್ನ ಮಗಳು ಮತ್ತು ನನ್ನ ಮಗಳ ಭವಿಷ್ಯ. ಒಂದು ಕೈಯಲ್ಲಿ ನನ್ನ ನಿಜವಾದ ಹೃದಯ, ಇನ್ನೊಂದು ಕೈಯಲ್ಲಿ ನನ್ನ ಹೃದಯಕ್ಕೆ ಹೃದಯವೇ ಆದಂತಹ ನನ್ನ ಮಗಳು. 10 ಲಕ್ಷ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿ ನನಗೆ ಸೆಕೆಂಡ್ ಥಾಟ್ ಬಂದೇ ಇಲ್ಲ. 5 ವರ್ಷ ಬಿಟ್ಟರೆ 65ರ ಈ ಜೀವ ಮಣ್ಣಾಗಿ ಹೋಗ್ತದೆ. ಅದೇ 10 ಲಕ್ಷವನ್ನ 16 ವರ್ಷದ ಹುಡುಗಿ ಮೇಲೆ ಇನ್ವೆಸ್ಟ್ ಮಾಡಿದರೆ ಆ ಮಗು ಮತ್ತೆ 75-80 ವರ್ಷ ಭಾರತದಲ್ಲಿ ಬದುಕ್ತದೆ ಅನ್ನುವಂತಹ ಆಲೋಚನೆಯನ್ನ ಮಾಡಿದೆ. ನಾನು ನಿನ್ನನ್ನು ಪ್ರೀತಿಸ್ತಾ ಇರಲಿಲ್ಲ ಅಂತಲ್ಲ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೆ, ಬಟ್ ಅದನ್ನು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ನನಗೆ ಬರಲಿಲ್ಲ. ಹಾಗಾಗಿ ನೀನು ಕೇಳಿದಂತಹ ಪ್ರೀತಿಯನ್ನ ನಿನಗೆ ಕೊಡಲಾಗದೆ ಇರುವಂತಹ ಮತ್ತು ನಿನ್ನಿಂದ ತುಂಬ ಪ್ರೀತಿಯನ್ನ ಬಯಸಿ ಆ ಪ್ರೀತಿಯನ್ನ ಗಳಿಸಿಕೊಳ್ಳಲಾಗದೆ ಇರುವಂತಹ ನಿನ್ನ ನತದೃಷ್ಟ ಅಪ್ಪ ಅಂತ ಆ ಅಪ್ಪ ಸಿಗ್ನೇಚರ್ ಹಾಕಿದ್ರಾಯ್ತು. ಮಗಳ ಪತ್ರವನ್ನ ಓದ್ತಾ ಇರಬೇಕಾಗಿದ್ರೆ ನೇರವಾಗಿ ಕಾಲ್ ಹತ್ರ ಬಂದು ಕಾಲನ್ನ ಹಿಡ್ಕೊಂಡು ಅಪ್ಪ I love you, ಅಪ್ಪ ಎದ್ದೇಳಿ ಅಂತ ಹೇಳುತ್ತಾಳೆ. ಬಹುಶಃ ರಾತ್ರಿ ಒಂದು ವೇಳೆ ಬಾಗಿಲನ್ನ ಬಡಿಯುವಾಗ ಇನ್ ಕೇಸ್ ಆ ಮಗಳು ಎದ್ದು ಒಂದು ಬಾರಿ ಅಪ್ಪನನ್ನ ತಬ್ಬಿಕೊಂಡು ಅಪ್ಪ I love you ಅಂತ ಹಣೆಗೊಂದು ಮುತ್ತನ್ನ ಇಡ್ತಾ ಇದ್ದಿದ್ರೆ ಆ ಜೀವ ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾ ಇತ್ತು ಏನೋ. ಇವತ್ತು ಆ ಜೀವ ಎಲ್ಲಿದೆ ಅಂತ ಗೊತ್ತಿಲ್ಲ. ಆ ಅಪ್ಪ ಯಾರು ಅಂತ ನಾವು ಹುಡುಕ್ತಾ ಹೋದರೆ ಬಹುಶಃ ಇವತ್ತು ಆ ಅಪ್ಪ ನಮ್ಮ ನಿಮ್ಮ ಯಾವುದೋ ಒಂದು ಮನೆಯ ಒಳಗಡೆ ಇರ್ತಾನೆ. ಅಂತಹ ಒಬ್ಬ ಅಮ್ಮ ನಮ್ಮ ನಿಮ್ಮ ಯಾವುದೋ ಒಂದು ಮನೆಯ ಒಳಗಡೆ ಇದ್ದಾಳೆ. ಕಾರಣ ಏನು ಅಂತ ಹೇಳಿದ್ರೆ, ಆ ಅಪ್ಪ ಮಗಳನ್ನ ಪ್ರೀತಿಸಿದ, ಮಗಳಿಗೆ ಬೇಕು ಅಂತ ಹೇಳಿ ಕುರ್ಲಾನ್ ಬೆಡ್ಡನ್ನ ಹಾಕೊಟ್ಟ, ಚಳಿ ಆಗ್ತದೆ ಅಂತ ಹೇಳ್ಕೊಂಡು ಕಂಬಳಿಗಳನ್ನ ರಜಾಯಿಗಳನ್ನ ಒಳ್ಳೊಳ್ಳೆ ಕಂಪನಿಯದ್ದನ್ನ ಕೊಟ್ಟ, ಬೆಡ್ಡನ್ನ ಕೊಟ್ಟ, ಬ್ರೆಡ್ಡನ್ನ ಕೊಟ್ಟ, ಬೇಕಾದಂತಹ ಎಲ್ಲ ಸವಲತ್ತು ಸೌಕರ್ಯಗಳನ್ನ ಕೊಟ್ಟ. ಆದರೆ ಆ ಮಗು ಸಮಾಜದ ಶಕ್ತಿಯಾಗಿ ಬೆಳಿಲಿಕ್ಕೆ ಬೇಕಾದಂತಹ ಸಂಸ್ಕಾರವನ್ನ ಕೊಡ್ಲಿಕ್ಕೆ ಮರೆತು ಹೋದ. ಇವತ್ತು ನಮಗೂ ಬೇಕಾಗಿರುವಂತಹದ್ದಷ್ಟೇ. ಸಿಲೆಬಸ್ ಕರ್ನಾಟಕ ಸ್ಟೇಟೋ, CBSEಯೋ, ICSEಯೋ not important. ಅದೆಲ್ಲವೂ ಸಹ ಬೇಕಾಗಿರುವಂತಹದ್ದು ಮಾರ್ಕ್ ಕಾರ್ಡಿಗೆ. ಮಾರ್ಕ್ ಕಾರ್ಡ್ ಬೇಕಾಗಿರುವಂತಹದ್ದು ಎಜುಕೇಷನ್ ಮುಗಿಸಿದ ನಂತರ ಎಲ್ಲೋ ಒಂದು ಕಡೆಯಲ್ಲಿ ಹೊಟ್ಟೆ ಹೊರೆಯುವುದಕ್ಕಾಗಿ ಬೇಕಾಗುವಂತಹ ಸಂಬಳವನ್ನು ತೆಗೆದುಕೊಳ್ಳಿಕ್ಕಷ್ಟೇ ಹೊರತು ಬದುಕು ನಿಂತಿರುವಂತಹದ್ದು ವ್ಯಕ್ತಿತ್ವದ ಮೇಲೆ, ಬದುಕು ನಿಂತಿರುವಂತಹದ್ದು ಸಂಸ್ಕಾರದ ಮೇಲೆ. ಅಂತಹ ಸಂಸ್ಕಾರವನ್ನ ಮಕ್ಕಳಿಗೆ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬದುಕಿಗೆ ಬೇಕಾಗಿರುವಂತಹದ್ದು ಇಂತಹ ಆದರ್ಶಗಳು. ಇವತ್ತು ಮಕ್ಕಳು ಯಾಕೆ ಬದಲಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇನ್ ಕೇಸ್ ಆ ಅಪ್ಪ ಕೈಯಲ್ಲೊಂದು ಮೊಬೈಲನ್ನ ಕೊಟ್ಟು ಮಗಳನ್ನ ರೂಮಿನ ಒಳಗಡೆ ಅವಳಿಗೆ ಬೇಕಾದ ರೀತಿಯಲ್ಲಿ ಬಿಟ್ಟ ಕಾರಣದಿಂದಲಾಗಿ ಮಗಳ ದಾರಿಯನ್ನ ಹಿಡಿತಾಳೆ. ಅದೇ ಮೊಬೈಲನ್ನ ಹಿಡಿದುಕೊಂಡು ಇನ್ಯಾವುದೋ ಒಂದು ಆನ್ಲೈನ್ ಎಜುಕೇಶನ್ ಅನ್ನ ಪಡೆದಂತಹ ಒಬ್ಬ ವಿದ್ಯಾರ್ಥಿ ಮೆಡಿಕಲ್ ಆಗಿ ಮೆಡಿಸಿನ್ ಆಗಿ ಹೊರಗಡೆ ಬರುವಂತಹ ವಿದ್ಯಾರ್ಥಿಗಳ ಅನೇಕ ಉದಾಹರಣೆಗಳನ್ನು ಸಹ ನಾವು ಕೊಡಬಹುದು. ಯಾಕೆ ಅಂತ ಹೇಳಿದ್ರೆ, ಒಂದು ಕಡೆಯಲ್ಲಿ ಅಪ್ಪ ಅಮ್ಮ ಮಕ್ಕಳ ಮೇಲೆ ನಂಬಿಕೆಯನ್ನ ಇಟ್ಟು ರೂಮ್ ಒಳಗಡೆ ಲ್ಯಾಚ್ ಹಾಕಿ ಮುಚ್ಚಿದ ಮುಸುಕಿನ ಒಳಗಡೆ ಮಕ್ಕಳ ಮೊಬೈಲ್ ಸ್ಕ್ರೀನ್ ಆನ್ ಆಗಿದ್ದರೂ ಸಹ ಯಾಕೆ ಅಂತ ಪ್ರಶ್ನೆ ಮಾಡದೇ ಇರುವಂತಹ ಅಪ್ಪ ಅಮ್ಮ ಒಂದು ಕಡೆಯಲ್ಲಾದರೆ, ಇನ್ನೊಂದು ಕಡೆಯಲ್ಲಿ ಮಕ್ಕಳ ಜೊತೆಯಲ್ಲಿ ತಾನು ಒಂದಷ್ಟು ಸ್ಯಾಕ್ರಿಫೈಸ್ ಮಾಡಿಕೊಂಡು ಮಗುವಿನ ಭವಿಷ್ಯ ಸುಂದರವಾಗಿರಬೇಕು, ಅದರ ಜೊತೆಯಲ್ಲಿ ದೇಶದ ಭವಿಷ್ಯ ಸುಂದರವಾಗಿರಬೇಕು ಅನ್ನುವಂತಹ ಆಲೋಚನೆಯನ್ನ ಮಾಡುವಂತಹ ಅಪ್ಪ ಅಮ್ಮ. ಇವತ್ತು ನಾವು ಯಾವ ಅಪ್ಪ ಅಮ್ಮ ಆಗಬೇಕು ನಮಗ್ ಬಿಟ್ಟದ್ದು.
ಗಾಂಧಾರಿಯ ಗರ್ಭವೂ ಒಂದೇ, ಕುಂತಿಯ ಗರ್ಭವೂ ಸಹ ಒಂದೇ. ಬಯಲಾಜಿಕಲ್ಲಿ ಎರಡೂ ಕೂಡ ಗರ್ಭಕೋಶಗಳೇ. ಬಯಲಾಜಿಕಲಿ ಒಂದು ಮಗು ಯಾವ ರೀತಿಯಲ್ಲಿ ಫಾರ್ಮೇಷನ್ ಆಗ್ತದೆ, ಒಂದು ರೀತಿಯಲ್ಲಿ ಗರ್ಭದ ಫಾರ್ಮೇಷನ್ ಆಗ್ತದೆ, ಇಬ್ಬರ ಗರ್ಭವೂ ಸಹ ರಚಿತವಾದದ್ದು ಅದೇ ರೀತಿಯ ಬಯಲಾಜಿಕಲ್ ಕಾರ್ಯಗಳ ಮೇಲೆಯೇ. ಆದರೆ ಗಾಂಧಾರಿಯ ಹೊಟ್ಟೆಯಲ್ಲಿ ಹುಟ್ಟಿದಂತಹ 100 ಜನ ಗಂಡು ಮಕ್ಕಳು 100ಕ್ಕೆ 100 ಸಹ ಧರ್ಮವನ್ನ ನಾಶ ಮಾಡುವಂತಹ ಅಧರ್ಮಿಗಳಾದರು. ಯಾಕೆ ಅಂತ ಹೇಳಿದ್ರೆ, ಗಾಂಧಾರಿ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿಕೊಂಡು ಮಕ್ಕಳ ದಾರಿ ಸರಿಯೋ ತಪ್ಪೋ ಅನ್ನುವುದನ್ನ ವಿವೇಚನೆ ಮಾಡಲಿಲ್ಲ. ಅದೇ ಕುಂತಿಯ ಐದೇ ಐದು ಜನ ಮಕ್ಕಳಾದರೂ ಸಹ ಇವತ್ತಿಗೂ ನಮಗೆ ಮಹಾಭಾರತ ಅಂತ ನೆನಪಿಗೆ ಬಂದ್ರೆ, ಮಹಾಭಾರತದ ಆದರ್ಶಗಳು ಅಂತ ನೆನಪಿಗೆ ಬರಬೇಕಾಗಿದ್ರೆ, 100 ಜನ ಕುರುವಂಶದ ಕೌರವರ ಬದಲು 5 ಜನ ಕುರುವಂಶದ ಪಾಂಡವರು ನೆನಪಾಗ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಅಪ್ಪ ಮತ್ತು ಅಮ್ಮ ಕೊಟ್ಟಂತಹ ಸಂಸ್ಕಾರ ಮತ್ತು ಶಿಕ್ಷಣ. ನಿಮ್ಮಲ್ಲೆಲ್ಲ ಒಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ನಾವು ಮಕ್ಕಳನ್ನ ದೂರ್ತೇವೆ, ಮಕ್ಕಳು ಮೊಬೈಲ್ ಯೂಸ್ ಮಾಡ್ತಾರೆ, ಮಕ್ಕಳು ಹಾಳಾಗಿ ಹೋಗಿದ್ದಾರೆ. ಪ್ರತಿ ಒಂದು ಶಾಲೆಗೆ ಹೋದ್ರೂ ಸಹ ಇದೇ ಕಂಪ್ಲೇಂಟ್. ಲಾಸ್ಟಿಗೆ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ರಿಸಲ್ಟ್ ಬರಬೇಕಾಗಿದ್ರೆ ಅಪ್ಪ ಅಮ್ಮ, ಈಗಿನ ಅಪ್ಪ ಅಮ್ಮ ಏನ್ ಥಿಂಕ್ ಮಾಡ್ತೇವೆ ಅಂತ ಹೇಳಿದ್ರೆ, ಅಪ್ಪ ಸರಿ, ಅಮ್ಮ ಸರಿ, ಮಕ್ಕಳು ಸರಿ, ತಪ್ಪು ಯಾರದ್ದು? ಟೀಚರ್ಸ್ ಇದ್ದು. ತಪ್ಪು ಟೀಚರ್ಸ್ ಇದ್ದು ಅಂತ ಹೇಳ್ಕೊಂಡು ಟೀಚರ್ಸ್ ಮೇಲೆ ಹೊರಿಸ್ತೇವೆ. ಆದ್ರೆ ಆಲೋಚನೆ ಮಾಡಿ, ನಿಮ್ಮ ಮನೆಯ ಮಕ್ಕಳ ಕೈಯಲ್ಲಿ ಮೊಬೈಲ್ ಇದೆ, ಆ ಮಕ್ಕಳು ಇಂಟರ್ನೆಟ್ ಅನ್ನ ಯೂಸ್ ಮಾಡ್ಕೊಳ್ತಾರೆ, ಆ ಮಕ್ಕಳು ಸೋಷಿಯಲ್ ಮೀಡಿಯಾದಲ್ಲಿ ನೋಡಬಾರದನ್ನ ನೋಡ್ತಾರೆ ಅಂತ ಹೇಳಿದ್ರೆ, ನಮ್ ಟೀಚರ್ ವೆಬ್ಸೈಟ್ ಅಡ್ರೆಸ್ ಅನ್ನ ನಿಮ್ಗೆ ಸೆಂಡ್ ಮಾಡ್ಲಿಲ್ಲ. ಯಾವ್ದಾದ್ರೂ ಒಬ್ಬ ಟೀಚರ್ ಬೇಡದೇ ಇರುವಂತಹ ವೆಬ್ಸೈಟ್ ಅಡ್ರೆಸ್ ಅನ್ನು, ಯೂಟ್ಯೂಬ್ ಲಿಂಕ್ ಅನ್ನು ನಿಮ್ಮ ಮನೆ ಮಕ್ಕಳ ಮೊಬೈಲಿಗೆ ಸೆಂಡ್ ಮಾಡಿ, "ಪ್ಲೀಸ್ ವಾಚ್ this video" ಅಂತ ಯಾವತ್ತಾದ್ರೂ ಹೇಳಿದ್ದಾರಾ? No, never. ಆದರೆ ನಾವು ಟೀಚರ್ ಕಳಿಸಿದಂತಹ ಯೂಟ್ಯೂಬ್ ಲಿಂಕ್ ಅನ್ನ ಮಕ್ಕಳು ಓದ್ತಾರೆ ಅನ್ನುವಂತಹ 100% ಭರವಸೆಯೊಂದಿಗೆ ಮಕ್ಕಳನ್ನ ಬಿಡುತ್ತೇವೆ. ಮಕ್ಕಳು ಟೀಚರ್ ಕಳಿಸಿದಂತಹ ವಿಡಿಯೋವನ್ನ ನೋಡುವುದು ಕೇವಲ 5 ನಿಮಿಷ, ಬೇಡದ್ದನ್ನ ನೋಡುವಂತಹದ್ದು ಮತ್ತುಳಿದ 55 ನಿಮಿಷ. Who is responsible then? ನಮ್ಮ ಕೈಯಲ್ಲಿ ನಾವು ಮೊಬೈಲ್ ಅನ್ನ ಇಟ್ಕೊಂಡು ಸೆಲ್ಫಿ ತಕ್ಕೊಂಡು ಎಷ್ಟು ಲೈಕ್ಸ್ ಬರುತ್ತೆ, ಎಷ್ಟು ಕಾಮೆಂಟ್ಸ್ ಬರುತ್ತೆ ಅಂತ ಹೇಳ್ಕೊಂಡು 2 ನಿಮಿಷಕ್ಕೊಂದ್ಸತಿ ನಮ್ಮ ಫೇಸ್ಬುಕ್ ಅಲ್ಲಿ ನಾವು ಆನ್ಲೈನ್ ಬರ್ತೇವೆ. ಎಷ್ಟು ಲೈಕ್ಸ್ ಬಂದಿದೆ, ಎಷ್ಟು ಹಾರ್ಟ್ ಸಿಂಬಲ್ ಬಂದಿದೆ, ಎಷ್ಟು ಕಾಮೆಂಟ್ಸ್ ಬಂದಿದೆ ಅಂತ ಚೆಕ್ ಮಾಡ್ಲಿಕ್ಕೆ. ನಮ್ಮ ಪಕ್ಕದಲ್ಲಿರುವಂತಹ ಮಗು ಅದೇ ತಪ್ಪನ್ನ ಮಾಡಿದ್ರೆ ನಾವು ಟೀಚರ್ಸ್ ಹತ್ರ ಕಂಪ್ಲೇಂಟ್ ಮಾಡ್ತೇವೆ, ನನ್ನ ಮಗ FB use ಮಾಡ್ತಾನೆ, ಇನ್ಸ್ಟಾ ಯೂಸ್ ಮಾಡ್ತಾನೆ, ವಾಟ್ಸಪ್ ಯೂಸ್ ಮಾಡ್ತಾನೆ, ಪೇರೆಂಟ್ಸ್ಗೆ ಏನ್ ಚಾಟ್ ಮಾಡ್ತಿದ್ದಾನೆ ಅಂತ ಹೇಳಿ ಗೊತ್ತೇ ಆಗದೆ ಇರುವಂತಹ ಸ್ನ್ಯಾಪ್ ಚಾಟ್ ಅನ್ನ ಯೂಸ್ ಮಾಡ್ತಾನೆ ಅಂತ. ಆ ಮಗುವಿಗೆ ಹೇಳಿಕೊಟ್ಟದ್ದು ಯಾರು?
ಹಿಂದೂ ಸಂಸ್ಕೃತಿಯಲ್ಲಿ ಗರ್ಭಾಧಾನ ಅನ್ನುವಂತಹದ್ದು ಕೇವಲ ಫಿಸಿಕಲ್ ನೀಡಿಗಾಗಿ ಇರುವಂತಹ ಒಂದು ಸಂಸ್ಕಾರ ಅಲ್ಲ. ಮನುಷ್ಯನ 16 ಸಂಸ್ಕಾರಗಳಲ್ಲಿ ಮೊದಲ ಸಂಸ್ಕಾರ ಗರ್ಭಾಧಾನ ಸಂಸ್ಕಾರ. ಹಾಗಿರಬೇಕಾಗಿದ್ರೆ ಭಾರತೀಯ ಸಂಸ್ಕೃತಿಯ ಪ್ರಕಾರ ಒಂದು ಮಗು ಅಂತ ಹೇಳಿದ್ರೆ ಅದು ಕೇವಲ ಸೆಕ್ಷುವಲ್ ನೀಡಿಗಾಗಿ ಜನಿಸುವಂತಹದ್ದಲ್ಲ. ಒಂದು ಮಗು ಅಂತ ಹೇಳಿದ್ರೆ ಸಮಾಜವನ್ನ ಸರಿದಾರಿಗೆ ತರುವುದಕ್ಕಾಗಿ ಮತ್ತು ಸಮಾಜದ ರಕ್ಷಣೆಗಾಗಿ ಆ ಮಗುವನ್ನ ತೊಟ್ಟಿಲಿನಿಂದ ಸಮಾಜಕ್ಕೆ ಹಾಕುವಲ್ಲಿಯವರೆಗೆ ಹೆಣ್ಣೊಬ್ಬಳ ಕರ್ತವ್ಯ ಏನು ಅನ್ನುವುದನ್ನ ಬಹಳ ಸುಂದರವಾಗಿ ಜಗತ್ತಿಗೆ ಕೊಟ್ಟಂತಹ ರಾಷ್ಟ್ರ ನನ್ನದು. ಇವತ್ತು ಅಂತಹ ಆಲೋಚನೆಯನ್ನ ಅಮೇರಿಕ ಒಪ್ತಾ ಇದೆ, ಇವತ್ತು ಅಂತಹ ಆಲೋಚನೆಯನ್ನ ಪಾಶ್ಚಿಮಾತ್ಯ ರಾಷ್ಟ್ರಗಳು ಒಪ್ಪುತ್ತಾ ಇದೆ. ಆದ್ರೆ ನಾವೇನು ಮಾಡುತ್ತೇವೆ? ನಮ್ಮದಾದಂತಹ ಎಲ್ಲ ಒಳ್ಳೆಯದನ್ನ ಗೋ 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 ಅಂತ ಹೇಳ್ತಾ ಇದ್ದೇವೆ. ಪಾಶ್ಚಿಮಾತ್ಯದ ಆಲೋಚನೆಗಳ ವಿಕೃತಿಗಳೇನಿದೆ ಅವೆಲ್ಲವನ್ನು ಸಹ ಕಮ್ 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 ಅಂತ ಹೇಳ್ತಾ ಇದ್ದೇವೆ. ಇದು ಹೇಗೆ ಅಂತ ಹೇಳಿದ್ರೆ, ಮಳೆ ಇಲ್ಲ ಮಳೆ ಇಲ್ಲ ಅಂತ ಹೇಳ್ತೇವೆ. ಯಾಕೆ ಹೇಳ್ತೇವೆ ಅಂತ ಹೇಳಿ ಹಿರಿಯರು ಒಂದ್ಸಲ ತುಂಬಾ ಸುಂದರವಾಗಿ ಹೇಳುತ್ತಾರೆ. ಹಿಂದಿನ ಕಾಲದಲ್ಲಿ ಅಪ್ಪ ಅಮ್ಮ ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತಿನ ಮಾಡರ್ನ್ ಮಮ್ಮಿ ಡ್ಯಾಡಿಯರು "Rain, rain, go away, little Johnny wants to play" ಅಂತ ಹೇಳ್ತಾ ಇದ್ದಾರೆ ಅಂತ. ಸಾಂಸ್ಕೃತಿಕವಾದಂತಹ ಪಲ್ಲಟ ಈ ರೀತಿಯಲ್ಲಿ ಆಗ್ತಾ ಇದೆ. ಎಜುಕೇಶನಿಗಾಗಿ ಇಂಗ್ಲಿಷ್ ಬೇಕೇ ಬೇಕು. ನಾನಿಲ್ಲಿ ನಿಮ್ಮ ಹತ್ರ ಕನ್ನಡದಲ್ಲಿ ಮಾತನಾಡಿದ್ರು, ನಾಳೆ ನಾನು ಶಾಲೆಗೆ ಹೋದ ನಂತರ ನಾನು ಕನ್ನಡದಲ್ಲಿ ಪಾಠ ಮಾಡ್ತೇನೆ ಅಂತ ಹೇಳಿದ್ರೆ ನನಗೊಂದು ಟರ್ಮಿನೇಷನ್ ಲೆಟರ್ ಅನ್ನ ಕೊಟ್ಟು ಪ್ರಿನ್ಸಿಪಲ್ ಮನೆಗೆ ಕಳಿಸ್ತಾರೆ. ಇಂಗ್ಲಿಷ್ ಬೇಕು, ಮಾತನಾಡಬೇಕು, ಆದರೆ ಹೃದಯದ ಭಾಷೆ ಎನ್ನುವಂತಹದ್ದೊಂದಿದೆಯಲ್ವಾ, ಆ ಹೃದಯಕ್ಕೆ ಸಂಸ್ಕೃತಿಯನ್ನ ಸಂಸ್ಕಾರವನ್ನ ಕೊಡುವಂತಹ ಕೆಲಸವನ್ನ ಮಾಡೋಣ. ಯಾಕೆ ಅಂತ ಹೇಳಿದ್ರೆ, ಬೆಳಗ್ಗೆ ಮಾತನಾಡಬೇಕಾಗಿದ್ರೆ ಒಬ್ಬರು ಹೇಳಿದ್ರು, ಅರುಣ್ ಯೋಗಿರಾಜ್ ಮಂಡ್ಯದಲ್ಲಿರುವಂತಹ ಯಾವುದೋ ಒಂದು ಕರಿಶಿಲೆಗೆ ರೂಪವನ್ನ ಕೊಟ್ಟು ರಾಮ್ಲಲ್ಲಾನ ವಿಗ್ರಹವನ್ನ ಫಾರ್ಮ್ ಮಾಡಿದ್ರು ಅಂತ ಹೇಳ್ಕೊಂಡು ಕೆತ್ತಿದ್ರು ಅಂತ ಹೇಳಿ. ಇವತ್ತು ಆ ರಾಮ್ಲಲ್ಲಾನನ್ನ ಹುಡುಕ್ಲಿಕ್ಕೆ ಅಂತ ಹೇಳ್ಕೊಂಡು ಎಲ್ಲರಿಗೂ ಅಯೋಧ್ಯೆ ಫ್ಲೈಟ್ ಹತ್ಕೊಂಡು ಹೋಗಿ ರಾಮ್ಲಲ್ಲಾನ ದರ್ಶನವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ನಿಮ್ಮ ಪುಣ್ಯ ಗರ್ಭದಿಂದ ಯಾರು ಹೊರಗಡೆ ಬರ್ತಾರಲ್ಲ, ಅದೇ ಮಗುವನ್ನ ರಾಮಲಲ್ಲಾನಂತೆ ಬೆಳೆಸಿ, ಭಾರತ ಬೆಳಗ್ತದೆ. ನಮ್ಮ ಮನೆಯಿಂದ ಹೊರಗಡೆ ಬರುವಂತಹ ಮಗುವಲ್ಲಿ ಕೃಷ್ಣನನ್ನ ಕಾಣುವಂತಹ ಪ್ರಯತ್ನವನ್ನ ಮಾಡೋಣ. ನಮ್ಮ ಮನೆಯ ಮಗುವಿನಲ್ಲಿ ದೇಶಕ್ಕಾಗಿ ಹೋರಾಡಿದಂತಹ ಅನೇಕ ಕ್ರಾಂತಿಕಾರಿಗಳ ಆದರ್ಶವನ್ನ ಕೊಡೋಣ, ಸ್ವಾತಂತ್ರ್ಯ ಹೋರಾಟಗಾರರ ಕನಸನ್ನ ಕೊಡೋಣ. ಯಾಕೆ ಅಂತ ಹೇಳಿದ್ರೆ, ನಾವು ಪ್ರತಿಯೊಬ್ಬರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನನ್ನ ಹುಡುಕ್ಲಿಕ್ಕಾಗುವುದಿಲ್ಲ, ಪ್ರತಿಯೊಬ್ಬರಲ್ಲಿ ಡಾಕ್ಟರ್ ದೇವಿ ಶೆಟ್ಟಿ ಅವರನ್ನ ಹುಡುಕ್ಲಿಕ್ಕಾಗುವುದಿಲ್ಲ. ನಾವು ಪ್ರತಿಯೊಬ್ಬರ ಹತ್ತಿರ ಡಾಕ್ಟರ್ ದೇವಿ ಶೆಟ್ಟಿಯನ್ನೇ ಹುಡುಕ್ತಾ ಹೋದ್ರೆ ನಮ್ಗೆ ಸಚಿನ್ ತೆಂಡೂಲ್ಕರ್ ಸಿಗೋದಿಲ್ಲ.
ದೇಶ ಬೆಳಗಬೇಕು ಅಂತಾದ್ರೆ ಧ್ಯಾನ್ ಚಂದು ಬೇಕು, MS ಸುಬ್ಬುಲಕ್ಷ್ಮಿಯೂ ಬೇಕು, ಡಾಕ್ಟರ್ ದೇವಿ ಶೆಟ್ಟಿಯೂ ಬೇಕು, ಡಾಕ್ಟರ್ ಮಂಜುನಾಥು ಬೇಕು, ಸರ್ ಎಂ ವಿಶ್ವೇಶ್ವರಯ್ಯನೂ ಬೇಕು. ಆದರೆ ನನ್ನ ನನ್ನ ಮನೆಯ ಒಳಗಡೆಯಲ್ಲಿ ಯಾರಿದ್ದಾನೆ, ಅವನ ಒಳಗಡೆ ಇರುವಂತಹ ಶಕ್ತಿ ಏನು ಅನ್ನುವುದನ್ನ ಅಪ್ಪ ಅಮ್ಮ ಬೇಸಿಕಲಿ ಅದನ್ನ ಮುಂಚೆಯೇ ಗುರುತಿಸ್ತೇವೆ ಅಂತಾದರೆ, ವಿಶ್ವೇಶ್ವರಯ್ಯ ಆಗಬೇಕಾಗಿದ್ದವನನ್ನ ನಾವೇನಾದರೂ ಡಾಕ್ಟರ್ ದೇವಿ ಶೆಟ್ಟಿ ಮಾಡುತ್ತೇವೆ ಅನ್ನುವಂತಹ ಪ್ರಯತ್ನ ಮಾಡಿತ್ತು ಅಂತಾದರೆ, ಬಹುಶಃ ನನ್ನ ಮಕ್ಕಳ ಕಾಲಕ್ಕೆ ಅಥವಾ ನಿಮ್ಮ ಮಕ್ಕಳ ಮಕ್ಕಳ ಕಾಲಕ್ಕೆ ನಾವೇನಾದರೂ ಜ್ವರ ಅಂತ ಹೇಳ್ಕೊಂಡು ಆ ಡಾಕ್ಟರ್ ಹತ್ರ ಹೋಗ್ತೇವೆ ಅಂತಾದರೆ, ಬಹುಶಃ ಅವರು ನಮಗೆ TBಯದ್ದೋ ಇನ್ಯಾವುದ್ರದ್ದೋ ಒಂದು ಮಾತ್ರೆಯನ್ನ ಬರೆದುಕೊಡುವಂತಹ ಡಾಕ್ಟರ್ ಆಗಬಹುದಷ್ಟೇ ಹೊರತು ಸಮರ್ಥವಾದಂತಹ ಡಾಕ್ಟರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಮ್ಮ ನಮ್ಮ ಮನೆಯ ಒಳಗಡೆ ಇರುವಂತಹ ಮಕ್ಕಳಿಗೆ ಆದರ್ಶವನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡೋಣ. ಕೊನೆಯದಾಗಿ, ಬಹುಶಃ ನೀವೆಲ್ಲ ಅಮರನ್ ಫಿಲಮ್ ಅನ್ನ ನೋಡಿದ್ದೀರಾ. ಅಮರನ್ ಫಿಲಂ ನೋಡ್ಬೇಕಾಗಿದ್ರೆ ಆ ಮುಕುಂದ ವರದರಾಜನ್ ಮಗಳನ್ನ ತೊಡೆಯ ಮೇಲೆ ಕುಳಿಸಿಕೊಂಡು ಅಚ್ಚಮಿಲ್ಲೆ ಅಚ್ಚಮಿಲ್ಲೆ ಅಚ್ಚಮೆಂಬುದಿಲ್ಲೆಯೇ ಅಂತ ಹೇಳಬೇಕಾಗಿದ್ರೆ, ಕಡೆಯ ಹೋರಾಟವನ್ನ ಮಾಡ್ಲಿಕ್ಕೆ ಹೋಗಬೇಕಾಗಿದ್ರೆ ಅಲ್ಲಿ ಕೂತಂತಹ ವ್ಯಾನಲ್ಲಿ ಕೂತಂತಹ ಪ್ರತಿಯೊಬ್ಬನೂ ಸಹ ಆ ಮಗು ಫೋನಲ್ಲಿ ಹೇಳಿದಂತಹ ಮಾತನ್ನ ಕೇಳಿಕೊಂಡು ಕೈಯಲ್ಲಿರುವಂತಹ ಕೋವಿಯನ್ನ ವ್ಯಾನಿಗೆ ಕುಟ್ಟಿಕೊಂಡು ಅಚ್ಚಮಿಲ್ಲೆ ಅಚ್ಚಮಿಲ್ಲೆ ಅಚ್ಚಮೆಂಬುದಿಲ್ಲೆಯೇ ಅಂತ ಹೇಳಬೇಕಾಗಿದ್ರೆ ಮನಸ್ಸಿನ ಒಳಗಡೆ ಅನ್ನಿಸ್ತದೆ, ಶಾ, ನನ್ನ ಮನೆಯಿಂದಲೂ ಸಹ ಒಬ್ಬ ಮುಕುಂದ ವರದರಾಜನನ್ನ ಕೊಡ್ಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ವಾ ಅಂತ. ಅದನ್ನ ನೋಡಿ ಹೊರಗಡೆ ಬರಬೇಕಾಗಿದ್ರೆ ಮುಕುಂದ ವರದರಾಜನ್ ಬೇಕು. ಎಲ್ಲಿ ಬೇಕು? ಪಕ್ಕದ ಮನೆಯಲ್ಲಿ. ನನ್ನ ಮನೆಯಲ್ಲಿ ಯಾರು ಬೇಕು? ವಿಜಯನಗರದಲ್ಲಿ ರೇಟ್ ಜಾಸ್ತಿ ಆಗ್ತಾ ಇದೆ. ಸೊ ಒಂದು ಎರಡು ಫ್ಲೋರ್, ಮೂರು ಫ್ಲೋರ್, ನಾಲ್ಕು ಫ್ಲೋರ್, ಐದು ಫ್ಲೋರ್ ಮನೆ ಆದರೆ ಮೇಲಿನ ನಾಲ್ಕು ಫ್ಲೋರನ್ನ ಬಾಡಿಗೆ ಕೊಟ್ಟಿತ್ತು ಅಂತಾದರೆ ಕೆಳಗಡೆ ಫ್ಲೋರ್ನಲ್ಲಿ ನಾವು ಆರಾಮವಾಗಿ ಜೀವನ ಮಾಡಿಕೊಂಡು ನಮ್ಮ ಬ್ಯಾಂಕ್ ಬ್ಯಾಲೆನ್ಸನ್ನು ಜಾಸ್ತಿ ಮಾಡುವಂತಹ ಮಕ್ಕಳು ಬೇಕು ಅನ್ನುವಂತಹ ಆಲೋಚನೆಯನ್ನ ಮಾಡ್ತೇವೆ. ಸೊ ಇವತ್ತಿನಿಂದ ನಮ್ಮ ಮನೆಯ ಒಳಗಡೆ ಒಂದು ಸಣ್ಣ ಪ್ರಯತ್ನವನ್ನ ಮಾಡೋಣ. I'll give you a challenge. You can prove me as wrong, but still I want to give one challenge. ಇವತ್ತಿನಿಂದ ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು TV ನೋಡ್ತೀರಾ, ಬೇಡದೇ ಇರುವಂತಹ ಸೀರಿಯಲ್ ನೋಡ್ತೀರಾ, ರಿಯಾಲಿಟಿ ಶೋಗಳನ್ನು ನೋಡ್ತೀರಾ, ಅವೆಲ್ಲವೂ ಸಹ ನಿಮ್ಮ ಎಂಜಾಯ್ಮೆಂಟಿಗೆ ಬೇಕು ಅಂತಾದರೆ ಅದನ್ನು ನೋಡಿ. ಆದರೆ ನಿಮ್ಮ ಪ್ರೀಶಿಯಸ್ ಮಕ್ಕಳು ಯಾರು ನಿಮ್ಮ ಜೊತೆಯಲ್ಲಿರ್ತಾರಲ್ಲ, ಅವರ ಜೊತೆಯಲ್ಲಿ ಅಟ್ಲೀಸ್ಟ್ 1 ಗಂಟೆ ನಿಮ್ಮ ಪ್ರೀಶಿಯಸ್ ಆಗಿರುವಂತಹ ಟೈಮನ್ನು ಕಳೀರಿ. ನಮ್ಮ ಮನೆಯಲ್ಲೂ ಸಹ ಒಬ್ಬ ಸ್ವಾಮಿ ವಿವೇಕಾನಂದ ಹುಟ್ಟಬಹುದು, ನಮ್ಮ ಮನೆಯಲ್ಲೂ ಸಹ ಒಬ್ಬ ಲಾಲ್ ಬಹದ್ದೂರ್ ಶಾಸ್ತ್ರಿಯ ಜನನ ಆಗಬಹುದು. ನಮ್ಮ ಮನೆಗಳಿಗೆ ಇವತ್ತು ಬೇಕಾಗಿರುವಂತಹದ್ದು ಅಂತಹ ವ್ಯಕ್ತಿಗಳು. ಸೊ ಇವತ್ತಿಂದ ಇದೊಂದು ಚಾಲೆಂಜನ್ನು ಮಾಡಿ, ದಿನಕ್ಕೆ 1 ಗಂಟೆ ಮಗುವಿಗೆ ಮಾತ್ರ ಅಲ್ಲ, ನಾನೂ ಸಹ ನನಗೆ ಹೇಳ್ಕೊಳ್ಳುತ್ತೇನೆ, ಮೊಬೈಲ್ ಬಿಡಿ, ಪುಸ್ತಕ ಹಿಡಿ ಅಂತ ಹೇಳ್ಕೊಂಡು ನಾವು ಒಂದು ಗಂಟೆ ಬದಲಾಗ್ತೇವೆ ಅಂತಾದರೆ ನಮ್ಮ ಮಕ್ಕಳ ಭವಿಷ್ಯ ಬದಲಾಗ್ತದೆ. ಸೊ ನಮ್ಮ ಮಕ್ಕಳ ಭವಿಷ್ಯ ಇರುವಂತಹದ್ದು ನಮ್ಮ ಕೈಯಲ್ಲಿ. ಹೇಗೆ ಆ ಮಕ್ಕಳನ್ನು ಬೆಳೆಸಬೇಕು ಅನ್ನುವುದನ್ನು ಆಲೋಚನೆ ಮಾಡಿಕೊಂಡು ಇಲ್ಲಿಂದ ಹೋಗೋಣ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಸಹ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ನಮಸ್ತೆ.